ಕಾನೂನು ಪ್ರಕಾರ ಮಾದಕ ವ್ಯಸನಗಳ ಸೇವನೆ ಅಪರಾಧ. ಅದರಲ್ಲಿ ಕಮರ್ಷಿಯಲ್ ಪ್ರಮಾಣದಲ್ಲಿದ್ದರೆ 10 ವರ್ಷಗಳಿಗಿಂತ ಅಧಿಕ ಶಿಕ್ಷೆ ಹಾಗೂ ಮನೆ, ಆಸ್ತಿ ಎಲ್ಲವನ್ನ ಸೀಸ್ ಮಾಡುವ ಆದೇಶವು ನ್ಯಾಯಾಲಯದಿಂದ ಬರುವ ಸಾಧ್ಯತೆಗಳು ಹೆಚ್ಚಿದೆ. ಕಮರ್ಷಿಯಲ್ ಪ್ರಮಾಣಕ್ಕಿಂತ ಕಡಿಮೆ ಇದ್ದಲ್ಲಿಯೂ ಶಿಕ್ಷೆ ಖಚಿತ, ಆದರೆ ವರ್ಷಗಳಲ್ಲಿ ಬದಲಾವಣೆಗಳಿರಬಹುದು ಎಂದು ಮಂಗಳೂರು ದಕ್ಷಿಣ ಸಹಾಯಕ ಪೊಲೀಸ್ ಆಯುಕ್ತ ಪ್ರಕಾಶ್ ಹೇಳಿದ್ದಾರೆ.
ಯಾವುದೇ ಡ್ರಗ್ಸ್ ತಗೊಳ್ಳೋದು ತಪ್ಪು ನಮ್ಮ ಕಾನೂನು ಪ್ರಕಾರ. ಈಗ ನಾರ್ಕೋಟಿಕ್ ಡ್ರಗ್ಸ್ ಸೆಕ್ಯೂರಿಟಿ ಆಕ್ಟ್ ಪ್ರಕಾರ ಈಗ ಇದು ಏನು ಡ್ರಗ್ಸ್ಗಳನ್ನ ತಗೊಳ್ಳೋದು ತಪ್ಪು, ಮಾರೋದು ತಪ್ಪು, ಸಾಗಾಟ ಮಾಡೋದು ತಪ್ಪು, ಮತ್ತೆ ಅದನ್ನ ನಾವು ಮನೇಲಿ ಇಟ್ಕೊಳ್ಳೋದು ತಪ್ಪು, ಮ್ಯಾನುಫ್ಯಾಕ್ಚರ್ ಮಾಡೋದು ತಪ್ಪು, ಮತ್ತೆ ಇದು ಅದನ್ನ ಬೆಳೆಯೋದು ಎಲ್ಲ ಅವೆಲ್ಲ ಅಪರಾಧಗಳೇ. ನಮ್ಮಲ್ಲಿ ಎರಡು ರೀತಿ ಕ್ವಾಂಟಿಟಿ ಇರ್ತವೆ. ಒಂದು ಕಮರ್ಷಿಯಲ್ ಕ್ವಾಂಟಿಟಿ, ಒಂದು ಬಿಲೋ ಕಮರ್ಷಿಯಲ್ ಕ್ವಾಂಟಿಟಿ. ಕಮರ್ಷಿಯಲ್ ಕ್ವಾಂಟಿಟಿಗೆ 10 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ಜಾಸ್ತಿ ಆಗುತ್ತೆ ಕಮರ್ಷಿಯಲ್ ಕ್ವಾಂಟಿಟಿಗೆ. ಬಿಲೋ ಕಮರ್ಷಿಯಲ್ ಕ್ವಾಂಟಿಟಿಗೆ 5 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುತ್ತೆ. ಈಗ ನಮಗೆ 5 ವರ್ಷ ಬಿಲೋ ಎಬೋ ಇದು ಕಮರ್ಷಿಯಲ್ ಕ್ವಾಂಟಿಟಿ ಸಪೋಸ್ ಅವನಿಗೆ ಪನಿಷ್ಮೆಂಟ್ ಆದರೆ ಅಥವಾ ಅವನ ಮೇಲೆ ಕೇಸ್ ಆದರೆ ಅವನ ಮನೇಲಿರೋಂಥ ಆಸ್ತಿನ ಬೇಕಾದ್ರೆ ನಾವು ಸರ್ಕಾರಕ್ಕೆ ಮುಟ್ಗೋಲು ಹಾಕಬಹುದು. ಅವನು ಏನು ಸಂಪಾದನೆ ಮಾಡಿದ್ರೆ ಅದನ್ನೆಲ್ಲ ತೆಗೆದು ಸರ್ಕಾರಕ್ಕೆ ಮುಟ್ಗೋಲು ಹಾಕ್ಬೋದು. ಅವನ ಸಂಪಾದನೆ ಆಸ್ತಿ ಈ ಒಂದು ಪೆಡ್ಲರ್ ಸಿಸ್ಟಮ್ ಇಂದನೇ ಸಂಪಾದನೆ ಮಾಡಿರೋ ಅಂದ್ಬಿಟ್ಟು ಸರ್ಕಾರಕ್ಕೆ ವರದಿ, ಸಾರಿ, ಇದು ನ್ಯಾಯಾಲಯಕ್ಕೆ ವರದಿ ಕೊಡ್ಬೋದು ನಾವು. ಅದಕ್ಕೆ ನ್ಯಾಯಾಲಯ ಏನು ಕ್ರಮ ತಗೊಳುತ್ತೆ ಅದಕ್ಕೆ ನ್ಯಾಯಾಲಯಕ್ಕೆ ಬಿಟ್ಟಿರುತ್ತೆ ಅದು.
ನಗರ ಪೊಲೀಸ್ ಎಸಿಪಿ ಮಂಗಳೂರು ದಕ್ಷಿಣ ವಿಭಾಗದ ಆಶ್ರಯದಲ್ಲಿ ತೊಕ್ಕೊಟ್ಟುವಿನ ಯುನಿಟಿ ಸಭಾಂಗಣದಲ್ಲಿ ಆಯೋಜಿಸಲಾದ ಮಾದಕ ದ್ರವ್ಯ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮದ ಕುರಿತು ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದರು. ಮಾದಕ ವ್ಯಸನಗಳ ಕುರಿತಾಗಿ ಜಾಗೃತಿ ಕಾರ್ಯಾಗಾರಗಳು ನಿರಂತರವಾಗಿ ಆಗಬೇಕಾಗಿದೆ. ಮನೋವೈದ್ಯರನ್ನ ಸೇರಿಸಿಕೊಂಡು ಕೌನ್ಸಿಲಿಂಗ್ ಕೂಡ ಪರಿಣಾಮಕಾರಿಯಾಗಿ ಜಾರಿಯಾದಾಗ ಒಂದು ಹಂತದಲ್ಲಿ ನಿಯಂತ್ರಣ ಸಾಧ್ಯ ಎಂದರು.
ಇದು ಒಂದು ಸ್ಟ್ರಿಂಜೆಂಟ್ ಆಗ್ತಿದೆ ಇದು. ಬಟ್ ಏನಪ್ಪ ಅಂತಂದ್ರೆ ಇಲ್ಲಿ ಸಾರ್ವಜನಿಕರು ಅವೇರ್ನೆಸ್ ಅಂದ್ರೆ ನನಗೆ ಯಾಕೆ ಬೇಕು, ಅವನೇನೋ ಇದು ತಗೋತದೇನೋ ಅನ್ನೋದಲ್ಲ, ಅವನು ತಾವೇ ಹೇಳ್ಬೇಕು, ತಾವು ಮಾಹಿತಿದಾರ ಆಗ್ಬೇಕು, ಎಲ್ಲಿಂದ ಬರುತ್ತೆ, ಏಕೆ ಇದಾಗುತ್ತೆ. ಒಂದು ನಮ್ಮ ಸೈಕ್ಯಾಟ್ರಿಕ್ ಅವ್ನು ಕೌನ್ಸಿಲಿಂಗ್ ಮಾಡೋದ್ರಿಂದ ಅದನ್ನ ಪರಿಹಾರ ಆಗ್ಬೋದು. ತಗೊಂಡವ್ರು ಯಾರು ಪೆಡ್ಲರ್ ಇರ್ತಾರೆ ಅವ್ರ ಮಾಹಿತಿ ಸಿಕ್ಕಿದ ನಂತರ ಅವ್ರನ್ನ ಹಿಡಿದು ಸರಿಯಾಗಿ ಜೈಲಿಗೆ ಕಳಿಸಿದ್ರೆ ಅದು ಕಡಿಮೆ ಆಗ್ಬೋದು.
ಉಳ್ಳಾಲ ಠಾಣಾಧಿಕಾರಿ ವಿರೂಪಾಕ್ಷ ಸ್ವಾಮಿ ಮಾತನಾಡಿ, ಮಕ್ಕಳ ಮಾನಸಿಕ ಅಸಮತೋಲನ ಸರಿದೂಗಿಸಲು ಶಿಕ್ಷಕ ವರ್ಗವು ಕೈಜೋಡಿಸಬೇಕಾಗಿದೆ. ವಿದ್ಯಾರ್ಥಿಗಳು ತಪ್ಪು ಎಸಗುತ್ತಾರೆಂದಲ್ಲಿ ಪೊಲೀಸರು ಮತ್ತು ಉಪನ್ಯಾಸಕ ವರ್ಗವು ಹೊಣೆಯಾಗಿರ್ತಾರೆ. ಶಾಲೆಗಳು, ಕಾಲೇಜುಗಳು, ಹಾಸ್ಟೆಲ್, ಪಿಜಿಗಳು ಎಲ್ಲರೂ ಮಾದಕ ವ್ಯಸನಿಗಳ ಪತ್ತೆಗೆ ಸಹಕಾರ ಮಾಡಬೇಕಾಗಿದೆ. ಶೈಕ್ಷಣಿಕ ಹಬ್ಬ ಅನಿಸಿಕೊಂಡಿರುವ ಉಳ್ಳಾಲ ಠಾಣಾ ವ್ಯಾಪ್ತಿಯಲ್ಲಿ ಪರಿಣಾಮಕಾರಿ ಕಾನೂನು ಕ್ರಮಗಳನ್ನು ಕೈಗೊಳ್ಳುತ್ತಿದ್ದೇವೆ ಎಂದರು.
ಇಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು, ಇಲ್ಲಿ ಬಂದಿರತಕ್ಕಂಥ ಜನದಲ್ಲಿ 75% teaching side ಇದೆ. ನನಗೆ ತುಂಬ ಖುಷಿ ಆಯಿತು. ಏನಕ್ಕೆ ಖುಷಿ ಆಯಿತು ಅಂದರೆ, basically I am also a teacher.
ಏನು ಮಕ್ಕಳ ಮಾನಸಿಕ ಅಸಮತೋಲನ ಏನು ಕಾಪಾಡ್ತದೆ, ಹಾಳಾಗ್ತಾ ಇದ್ದಾರೆ ಮಕ್ಕಳು, ಅದ್ರ ಬಗ್ಗೆ ದಯಮಾಡಿ ನೀವೆಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ ಇದೆ. ಇಲ್ಲ ಅಂದ್ರೆ ಯಾರ ಕೈಲೂ ಸಾಧ್ಯ ಇಲ್ಲ. ಡ್ರಗ್ಸು ನಾವೇನ್ ಮಾಡ್ತೀವಿ, ನಾವು ಅವಾಯ್ಡ್ ಮಾಡ್ಬೋದು, ಬಟ್ ತಗೊಳೋದನ್ನ ಅವಾಯ್ಡ್ ಮಾಡೋದು ನಮ್ಮ ಕೈಲಿ ಆಗೋದಿಲ್ಲ. ಅವ್ನು ತಗೊಂಡ್ಮೇಲೆ ಅವಾಯ್ಡ್ ಮಾಡ್ತೀವಿ, ಕೇಸ್ ಹಾಕ್ತೀವಿ, ಅವ್ನು ಜೈಲಿಗೆ ಕಳಿಸ್ತೀವಿ, ಫೈನ್ ಕಳಿಸ್ತೀವಿ, 10,000 ರೂಪಾಯಿ ಫೈನ್ ಇದೆ ಕನ್ಸಂಪ್ಷನ್ಗೆ, ಅವೆಲ್ಲ ಮಾಡ್ತೀವಿ ನಾವು ಪೊಲೀಸ್ನವರು. ದಯಮಾಡಿ ಆಲ್ ಟೀಚರ್ಸು ಮತ್ತು ಡಾಕ್ಟರ್ಸು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ನೇರವಾಗಿ ಹೊಣೆಗಾರರು ಟೀಚರ್ಸು, ಪೊಲೀಸ್ ಆಗ್ತೀವಿ. ದಯಮಾಡಿ ನಿಮ್ಮ ಕೋಆಪರೇಷನ್ ಇರಲಿ. ನೀವೆಲ್ಲರ ಸಹಕಾರದಿಂದ ಏನಿದೆ ಉಳ್ಳಾಲ ತಾಲೂಕೇನಿದೆ ಇಲ್ಲಿ ಮತ್ತೆ ನಮ್ಮ ಸಬ್ ಡಿವಿಷನ್ ವ್ಯಾಪ್ತಿಲಿ ಎಲ್ಲ ಶಾಲಾ ಕಾಲೇಜುಗಳು, ಡಾಕ್ಟರ್ಸು, ಹಾಸ್ಟೆಲ್ಸು, PGಗಳು ಎಲ್ಲದಕ್ಕೂ ದಯಮಾಡಿ ತಾವೆಲ್ಲ, ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲರೂ ಎಜುಕೇಟೆಡ್ಸ್, ಎಲ್ಲರೂ ಬಿಲೋ the rank, below master degrees ಇದ್ದೀರಾ. ದಯವಿಟ್ಟು ಸರ್, ಮೇಡಮ್, ದಯವಿಟ್ಟು ನೀವು ಕೋಆಪರೇಟ್ ಮಾಡಿ. ಇದನ್ನ ನಾವು ಒಂದು ಒಳ್ಳೆ ದಾರಿಗೆ ಸಮಾಜ ತಗೊಂಡೋಗೋಣ, ಮುಂದಿನ ಭವಿಷ್ಯಕ್ಕೆ ಉತ್ತಮ ಪ್ರಜೆಗಳನ್ನ ಕೊಡೋಣ ಅಂತ ಕೇಳ್ತಾ ನಿಮ್ಮೆಲ್ಲರ ಸಹಕಾರ ಪೊಲೀಸ್ ಇಲಾಖೆಯಲ್ಲಿ ದಯಮಾಡಿ ನೀವು ಪೊಲೀಸ್ನವರಪ್ಪ ಯಾಕೆ ನಮ್ಮ ಸಹವಾಸ ಇವ್ರ ಸಹವಾಸ ಬೇಡ ಅನ್ನೋದು ದಯವಿಟ್ಟು ಬೇಡ. ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ.
ಈ ಸಂದರ್ಭ ಮಂಗಳೂರು ಗ್ರಾಮಾಂತರ ಠಾಣಾಧಿಕಾರಿ ಗವಿರಾಜ್, ಮಂಗಳೂರು ನಗರ ಠಾಣಾಧಿಕಾರಿ ನಾಗರಾಜ್, ಕೊಣಾಜೆ ಠಾಣಾ ಉಪನಿರೀಕ್ಷಕರಾದ ನಾಗರಾಜ್, ಪುನೀತ್ ಗಾಂವ್ಕರ್, ಮನೋವೈದ್ಯೆ ಡಾಕ್ಟರ್ ಮನು ಉಪಸ್ಥಿತರಿದ್ದರು.
ಯಾವುದೇ ಒಂದು ಸಮಾಜ ಬೆಳವಣಿಗೆ ಹೊಂದುತ್ತಿರುವ ಸಮಾಜ ನಿಯಂತ್ರಣ ಮಾಡಬೇಕಾದ್ರೆ ಇದು ಹಳೆ ಕಾಲದ್ದು ಟೀಚರ್ಸ್ಗಳು ಏನು ಪಾಠ ಮಾಡೋದು, ಬೋಧನೆ ಮಾಡೋದು, ಅವರ ನಿಯಂತ್ರಣ ಮಾಡೋದು ಹಳೆ ಮಾತು. ಈಗ ಏನಿದ್ರು ನಮಗೆ ವೈಜ್ಞಾನಿಕವಾಗಿ ಅಭಿವೃದ್ಧಿ ಆಗಬೇಕು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ಗಳು ಕಾನೂನುಗಳನ್ನು ಟೈಟ್ ಮಾಡಬೇಕು. ಈಗ ನೋಡಿ, ಬಾರ್ಗಳಲ್ಲಿ ಅಥವಾ ಹೋಟೆಲ್ಸ್ಗಳಲ್ಲಿ ಬಿಯರು, ಬ್ರಾಂದಿ, ವಿಸ್ಕಿ ಈ ಕುಡಿತವನ್ನು ಈ ಯುವಕರಿಗೆ ಪ್ರಾಹಿಬಿಟ್ ಮಾಡಿದ್ರೆ ಅಥವಾ ಅವ್ರದ್ದು ಹೋಗೋದನ್ನೇ ಅಥವಾ ಕುಡಿಯೋದನ್ನೇ ಪ್ರಾಹಿಬಿಟ್ ಮಾಡಿದ್ರೆ, ಸೊ ಅದು ಅಲ್ಲಿಂದ ಶುರುವಾಗ್ತದೆ. ಅಲ್ಲಿಂದ ನಿಯಂತ್ರಣ ಸ್ವಲ್ಪ ಮಟ್ಟಿಗೆ ತಡೆಗಟ್ಟಬಹುದು. ಆ ನಂತರದಲ್ಲಿ ಗಾಂಜಾಗಳು ಇವೆಲ್ಲ ಮಾರಾಟ ಎಲ್ಲಿಂದ ಬರ್ತದೆ? ನಾವೇನು ಅದನ್ನು ಉತ್ಪಾದನೆ ಮಾಡೋದಿಲ್ಲ, ಅದು ಎಲ್ಲಿಂದಲೋ ಬರ್ತದೆ, ಪೋಸ್ಟಲ್ಲೋ ಅಥವಾ ಇನ್ನೊಂದು ಕಡೆ ಎಲ್ಲಿಂದಲೋ ಬರ್ತದೆ. ಆ ಪೋಸ್ಟ್ ಆಫೀಸ್ನಲ್ಲಿ, ಆ ಪೋಸ್ಟಲ್ಲಿ ಪಾಸ್ ಆಗುವಾಗ ಅದು ಹಿಡಿಯುವುದು ಯಾರು? ನಾವು ಟೀಚರ್ಸ್ಗಳು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ನೊಂದು. ಸೊ ಹಾಗಾಗಿ ಅದನ್ನೆಲ್ಲ ಹಿಡಿಯುವಂಥ, ನಿಯಂತ್ರಣ ಮಾಡುವಂಥ ಏನು ಒಂದು ಸಿಸ್ಟಮ್, ಟೆಕ್ನಾಲಜಿ ಬಂದರೆ ಅದನ್ನು ಬರುವುದನ್ನೇ ತಡೆಗಟ್ಟಬಹುದು. ಯಾಕಂದ್ರೆ ಏರೋಪ್ಲೇನಿಂದ ಅಲ್ಲಿಂದ ಇಲ್ಲಿಂದ ಬರ್ತದೆ ಗಾಂಜಾ, ನಾವೇನು ನಮ್ಮ ಮನೆ ಹತ್ತಿರದಲ್ಲಿ ನಾವೇನು ಉತ್ಪಾದನೆ ಮಾಡೋದಿಲ್ಲ. ಸೊ ಹಾಗೆ ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗಳು ಅಥವಾ ನಮ್ಮ ಅದಕ್ಕೆ ಸಂಬಂಧಪಟ್ಟ ಆಂಟಿ ಏನು ಕಮ್ಯುನಲ್ ವೈಲೆನ್ಸ್ ಅಂತೇಳಿ ಈಗ ಒಂದು ಸ್ಕ್ವಾಡನ್ನೇ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಆಂಟಿ ಡ್ರಗ್ ಸ್ಕ್ವಾಡ್ ಅನ್ನೊಂದು ಶುರು ಮಾಡಿದ್ರೆ ಪ್ರತಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸೋಷಿಯಾಲಜಿಸ್ಟ್ಗಳನ್ನ ಅಥವಾ ಸಮಾಜ ಸೇವಕರನ್ನ ಒಂದು ಇಬ್ಬರನ್ನ ಹಾಕಿದ್ರೆ ಕರೆಕ್ಟಾಗಿ ಅವರು ಶಾಲಾ ಕಾಲೇಜುಗಳಲ್ಲಿ ನೀವು ಹೇಳಿದಾಗೆ ಆ ಆಸ್ಪತ್ರೆ ಅಥವಾ ಶಾಲಾ ಕಾಲೇಜು ಅಥವಾ ಗೂಡಂಗಡಿಗಳಲ್ಲಿ ರೈಡ್ ಮಾಡಿದ್ರೆ ಆ ಗೂಡಂಗಡಿಗಳೇ ಅವ್ರ actual centre for distributing cigarettes. ಅದು ಖಾಲಿ ಸಿಗರೇಟ್ ಮಾತ್ರ ಇದೆ. ಹಾಗಾಗಿ ನೀವು ನಿಯಂತ್ರಣದಲ್ಲಿ ಕರೆಕ್ಟಾಗಿ ಆ ಗೂಡಂಗಡಿಗಳು, ಆ ಹೋಟೆಲ್ಸ್ಗಳು, ಆ ಶಾಲಾ ಕಾಲೇಜು ಸುತ್ತಮುತ್ತ ಇರುವ ಅವುಗಳಲ್ಲಿ ನೀವು ರೈಡ್ ಮಾಡಿದ್ರೆ ನಿಮಗೆ ನಿಜವಾದ ಎಲ್ಲಿ ಏನು ನಡೀತದೆ ವ್ಯವಹಾರ ಅದು ಗೊತ್ತಾಗ್ತದೆ.
ಬರಬೇಕು.
ಸಮಾಜದ ನಾಗರಿಕರು ಬರಬೇಕು. ಒಬ್ಬ ವ್ಯಕ್ತಿ, ನಾನು ಈಗ ಉದಾಹರಣೆಗೆ ಪೊಲೀಸ್ ಕಂಟ್ರೋಲ್ನಲ್ಲಿ ಯಾರು ಬರ್ತಾರೆ? ವ್ಯಸನಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ನೀವು 18ರಿಂದ ಅಬೋ, 18ಕ್ಕಿಂತಲೂ ಮೇಲೆ ವ್ಯಕ್ತಿ ಏನು ಅಪರಾಧ ಮಾಡಿರ್ತಾನೆ ಅಥವಾ ವ್ಯಸನಕ್ಕೆ ಒಳಗಾಗಿರ್ತಾನೆ, ಅವರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ ಪೊಲೀಸ್. ಆದ್ರೆ what about the teenagers? Teenagers ನಿಮ್ಮ ಕಂಟ್ರೋಲಿಗೆ ಬರೋದಿಲ್ಲ. ಜುನಿಯರ್ ಜಸ್ಟಿಸ್ ಬ್ಯೂರೋಗೆ ಹೋಗ್ತಾರೆ. JJ act ನಲ್ಲಿ ಅವರು ಬೇರೆ, ಅವರಿಗೆ ಬಾಲಾಪರಾಧಿಗಳು. ಆದ್ರೆ ಬಾಲಾಪರಾಧಿಗಳು ಸಹ ವ್ಯಸನದಿಂದ ಮುಕ್ತರಿಲ್ಲ, ವ್ಯಸನಗಳಿಗೆ ಬಲಿಯಾಗ್ತಕ್ಕಂಥ ಅಂಥ ಒಂದು ವರ್ಗ ಇದೆ. ಅಂಥವರನ್ನು ನಾವು ಕಂಟ್ರೋಲ್ ಮಾಡ್ಬೇಕಾದ್ರೆ ಇಲ್ಲಿ ಸಮಾಜ ಇದೆಯಲ್ಲ, ಅದು ತಂದೆ ತಾಯಿಗಳಿರ್ಬೋದು, ಕುಟುಂಬದ ಮುಖ್ಯಸ್ಥರಿರ್ಬೋದು. ಈಗ ಸ್ಟೇ ಹೋಮ್ಗಳಿದ್ದಾವೆ, PGಗಳಿದ್ದಾವೆ, ಹಾಸ್ಟೆಲ್ಗಳಿದ್ದಾವೆ, ಅವೆಲ್ಲವೂ ಸಹ ಅಲ್ಲಿ ಏನು ಅದಕ್ಕೆ ನೇರವಾಗಿ ಸಂಬಂಧಪಡ್ತಕ್ಕಂಥ ವ್ಯಕ್ತಿಗಳು ಅವರನ್ನ ಏನು ಮಾನಿಟರ್ ಮಾಡ್ತಕ್ಕಂಥದ್ದು ಇದೆಯಲ್ಲ, that is very important. ಅವರನ್ನ ಮಾನಿಟರ್ ಮಾಡ್ತಕ್ಕಂಥದ್ದು ಅದು ಬಹಳ. ಮತ್ತು ಇಲ್ಲಿ ಪ್ರೊಫೆಸರ್ ಗೋವಿಂದರಾಜ್ ಅವರು ಹೇಳಿದರು, ಈಗ ಬೇರೆ ಬೇರೆ ವಿಮೆನ್ ಹರಾಸ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ಆಯಾ ಶಿಕ್ಷಣ ಸಂಸ್ಥೆಗಳಲ್ಲಿರ್ಬೋದು, ಆಯಾ ಆಫೀಸ್ಗಳಲ್ಲಿರ್ಬೋದು ಒಂದು ಸೆಲ್ ಅಂತಿದೆ, ಮಾನಿಟರಿಂಗ್ ಸೆಲ್ ಅಂತ. ಹಾಗೆ ಬೇರೆ ಬೇರೆ ಸಂಬಂಧಪಟ್ಟ ಹಾಗೆ ಇದೆ. ಹಾಗೆ ಇದ್ರಿಗೂ ಸಹ ಒಂದು ಏನು, ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ವ್ಯಸನಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಪೊಲೀಸಿನ ಲಾಠಿ ರುಚಿ ತೋರಿಸಿ ಬದಲಾಗು ಅಂತ ಹೇಳೋದಕ್ಕಿಂತಲೂ, ಅಥವಾ ತಂದೆ ತಾಯಿಗಳ ಕಂಟ್ರೋಲ್ ಮೂಲಕ ನೀವು ಬದಲಾಗಿ ಅಂತ ಬುದ್ಧಿವಾದ ಹೇಳೋದಕ್ಕೂ, ಅವನ ಫ್ರೆಂಡ್ ಇದ್ದಾನಲ್ಲ, ಆ ವ್ಯಸನಕ್ಕೆ ಒಳಗಾಗ್ತಕ್ಕಂಥ ವ್ಯಕ್ತಿಯ ಫ್ರೆಂಡ್ ಇದೆಯಲ್ಲ, ಆ ಫ್ರೆಂಡ್ ಹೇಳಿದ್ರೆ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಚಾನ್ಸಸ್ ಹೆಚ್ಚಿದೆ ಅಂತ ನಾನು ಬಿಲೀವ್ ಮಾಡ್ತೀನಿ. ಸೊ ಅಲ್ಲಿ ಪೀರ್ ಪ್ರೆಷರ್, ಪೀರ್ ಗ್ರೂಪ್ ಅಂತ ಏನಿದೆ, ಅವರವರ ಒಂದು ಫ್ರೆಂಡ್ ಸರ್ಕಲ್ನಲ್ಲಿ ಅವರನ್ನು ಮೋಟಿವೇಟ್ ಮಾಡಿ ಕೌನ್ಸಿಲಿಂಗ್ ಹೊರಗಡೆಯಿಂದ ಕೊಡೋಕ್ಕಿಂತಲೂ ಅವ್ರ ಮೂಲಕ ಪರಿವರ್ತನೆ ಮಾಡಲಿಕ್ಕೆ ಅಂತಹ ಒಂದು ವ್ಯವಸ್ಥೆ, ಮೆಕ್ಯಾನಿಸಮ್ ನಾವು ಡೆವಲಪ್ ಮಾಡಬೇಕಾಗಿದೆ.
ಈ ಟ್ಯಾಬ್ಲೆಟ್ ಮೆಡಿಕಲ್ಸ್ ಅಲ್ಲಿ ಅವೈಲೇಬಲ್ ಇದೆ. 3 ಟೈಮ್ಸ್ ಪ್ರೈಸ್ ಅಲ್ಲಿ ಸೇಲ್ ಆಗ್ತಾ ಇದೆ. Okay, 3 times price to 4 times price ಅಲ್ಲಿ ಸೇಲ್ ಆಗ್ತದೆ. ಸರ್, ಇದು ಡೇಂಜರಸ್. ಯಾಕೆ ಡೇಂಜರಸ್ ಅಂತ ಹೇಳಿದ್ರೆ, ಏನಾದ್ರೂ ಆಗ್ಲಿ, ಫೈಟ್ ಆಗ್ಲಿ, ಗಲಾಟೆ ಆಗ್ಲಿ, ಹೆಚ್ಚಾಗಿ ನಾವು ಸ್ಟೂಡೆಂಟ್ ಅನ್ನು ಕೌನ್ಸಿಲಿಂಗ್ ಮಾಡಿದಾಗ ಹೆಚ್ಚಾಗಿ ಸ್ಟೂಡೆಂಟ್ ಕೇಳಿದಾಗ ಟ್ಯಾಬ್ಲೆಟ್ಸ್ ಕೊಡಿ ಬರ್ತದೆ. ತಿಂದ್ಮೇಲೆ ಕಂಟ್ರೋಲ್ ಇರೋದಿಲ್ಲ. ಸರ್, ಗೊತ್ತಿರ್ಬೋದು, ನಮಗೆ ಇಲ್ಲ. ತಿಂದ್ಮೇಲೆ ಕಂಟ್ರೋಲ್ ಇರೋದಿಲ್ಲ. ಒಂದು ಅಮಲಲ್ಲಿ ಇರ್ತಾರೆ, ಒಂದು ಬೇರೆ ಯಾವ್ದೋ ಒಂದು ವರ್ಲ್ಡಲ್ಲಿ ಇರ್ತಾರೆ. ಓಕೆ, ಆ ಜೋಶ್ ಅಲ್ಲಿರ್ತಾರೆ, ಅದು ಆಗ್ತಾ ಇದೆ. ಮತ್ತೆ ಕೂಲ್ ಲಿಪ್, ನಾವು ಹೆಚ್ಚಾಗಿ ಕೂಲ್ ಲಿಪ್, ರೀಸೆಂಟ್ ಆಗಿ ಕೂಲ್ ಲಿಪ್ ಸೀಸ್ ಮಾಡಿದ್ದು ಎಕ್ಸಾಮ್ ಟೈಮಲ್ಲಿ. ಕೂಲ್ ಲಿಪ್ ಕಿಕ್ ಕೊಡ್ತಾ ಇದೆ ಅಂತೆ.
ಈ ಎಲ್ಲ ಹಾಸ್ಟೆಲ್ಗಳಿಗೂ ಸಪ್ಲೈ ಆಗುವಂಥದ್ದು ಕೊರಿಯರ್ ಮೂಲಕ. ಇಲಾಖೆಯವರು ಮೊದಲು ಈ ಕೊರಿಯರ್ಸ್, ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು, ಅದೇ ರೀತಿ ಸ್ವಿಗ್ಗಿ, ಮತ್ತು ಈ ರೀತಿ ಇರ್ತಕ್ಕಂತಹ ಎಲ್ಲ ಕೊರಿಯರ್ ಎಲ್ಲಿಂದ ಬರುತ್ತೆ, ಹೇಗೆ ಸಪ್ಲೈ ಆಗುತ್ತೆ, ಯಾವ ರೀತಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಎಂಬುದನ್ನು ಮುಖ್ಯವಾಗಿ ಸರ್ಚ್ ಮಾಡಬೇಕು. ಹಾಗಾದರೆ ಅದರಲ್ಲಿ ಸಪ್ಲೈ ಆಗ್ತಂತಹ ಒಂದು 75% ಪೆಡ್ಲರ್ಸ್ಗಳನ್ನು ನಾವು ಕ್ಯಾಚ್ ಮಾಡ್ಕೋಬಹುದು.
ಅದೇ ರೀತಿ ಇನ್ನೊಂದು ಸಲಹೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ತಿಂಗಳಿಗೆ ಒಂದ್ಸಲ, ಮಂತ್ಲಿ ಒನ್ಸ್, ಈ ಭಾಗದಲ್ಲಿ ನೆಲೆ ನಿಂತಿರ್ತಕ್ಕಂತಹ ಎಲ್ಲ ಹಾಸ್ಟೆಲ್ಗಳಿಗೂ ಪಿಜಿಗಳಿಗೂ ಒಂದೆರಡು ಪೊಲೀಸ್ ಅವರನ್ನ ಕಳಿಸ್ಕೊಂಡು ಜಸ್ಟ್ ಒಂದು ಸರ್ಚ್ ಮಾಡಿಸ್ಲಿಕ್ಕೆ. ಯಾವುದಾದ್ರೂ ಹಾಸ್ಟೆಲ್ ರೂಮಿಗೆ ಹತ್ಕೊಂಡು ಒಂದೆರಡು ರೂಮು ಅಲ್ಲಿ ಸರ್ಚ್ ಮಾಡಿದ ತಕ್ಷಣ ಆ ಮಕ್ಕಳಿಗೆ ಒಂದು ಭಯ ಬರುತ್ತೆ.
ಯಾವ ರೀತಿಯಾಗಿ ಮಾದಕ ವಸ್ತುಗಳಲ್ಲದೆ ಬೇರೆ ಯಾವ ರೀತಿಯಾಗಿ ಮಾದಕತೆಯನ್ನು ತರುವಂತಹ ವಸ್ತುಗಳಿದೆಯೋ ಅದರ ಜೊತೆ ಜೊತೆಗೆ ವಿಕ್ಸ್ ಅಂತ ಇದೆ, ವಿಕ್ಸ್, ಅಮೃತಾಂಜನ್, ಅದನ್ನೆಲ್ಲ ಸ್ಪೆಷಲಿ ಆಗಿ ಗರ್ಲ್ಸ್ ಅವರು ಯೂಸ್ ಮಾಡ್ತಾ ಇದ್ದಾರೆ. ತಲೆನೋವು ಇಲ್ಲದಿದ್ರೂ ಸಹ ಅದು ಅಡಿಕ್ಟ್ ಆಗಿರ್ತದೆ. ಕೆಲವರು ಇನ್ಹೇಲರ್ ತರ ಯೂಸ್ ಮಾಡ್ತಾ ಇದ್ದಾರೆ ಕೆಲವು ಸ್ಟೂಡೆಂಟ್ಸ್. ಯಾಕಂತ ಹೇಳಿದ್ರೆ ಅವರಿಗೆ ಶೀತ ತಲೆನೋವು ಏನಿರುವುದಿಲ್ಲ, ಬಟ್ ಅಡಿಕ್ಟ್, ಅವರು ಅಡಿಕ್ಟೆಡ್ ಆಗಿದ್ದಾರೆ. ಇನ್ನೊಂದು ಏನಂತ ಹೇಳಿದ್ರೆ ಫೆವಿಕಾಲ್, ಕ್ರಾಫ್ಟ್ ವರ್ಕ್ಸ್ಗೆ ಅದರ್ ವರ್ಕ್ಸ್ಗೆ ಫೆವಿಕಾಲ್ ತರ್ತಾರೆ. ಕೆಲವು ಇಲ್ಲ ಅಂತ ಹೇಳಿದ್ರು ಅದನ್ನು ತರ್ತಾರೆ. ತೆಗೆದು ಕೈಯಲ್ಲಿ ಅದನ್ನ ಲೇಪಿಸಿಕೊಂಡು ಅದರ ಸ್ಮೆಲ್ ಅನ್ನು ತೆಗಿತಾರೆ. ಅದು ಸಹ ಡೈರೆಕ್ಟ್ ನಾರ್ಕೋಟಿಕ್ಗೆ ತೊಂದರೆ ಆಗ್ತದೆ ನಾವು ಸಿಸ್ಟಮ್ಗೆಲ್ಲ ಗೊತ್ತಿರ್ಬೋದು ಡಾಕ್ಟರ್ಸ್ ಅವರಿಗೆ. ಅದೇ ರೀತಿ ಇನ್ನೊಂದು ಮುಂಚೆ ಇನ್ನೊಂದು ಟ್ಯಾಬ್ಲೆಟ್ ಸರ್, ಅನಾಸಿನ್ ಅಂತ ಇತ್ತು, ಒಮ್ಮೆ ಬ್ಯಾನ್ ಆಗಿತ್ತು, ಈಗ ಪುನಃ ವಾಪಸ್ ಬಂದಿದೆ. ಅನಾಸಿನ್ ಟ್ಯಾಬ್ಲೆಟ್ ಸಹ ಅದೊಂದು ಸಹ ಒಂದು ಡ್ರಗ್ ತರಾನೇ. ಅದನ್ನ ಏನ್ ಮಾಡ್ತಾರೆ ಯುವಕರು, ಈ ಬಿಯರಿಗೆ ಹಾಕಿ ಅದನ್ನು ಕುಡಿತಾರೆ. ಇದು ಇನ್ನೊಂದು ಮಾದಕತೆಯನ್ನು, ಆಲ್ಕೋಹಾಲಿಕ್ ಲೆವೆಲ್ ಇನ್ನೂ ಸಹ ಜಾಸ್ತಿ ಆಗುವಂತಹ ಕಂಟೆಂಟ್ ಆ ಟ್ಯಾಬ್ಲೆಟ್ಸ್ ಅಲ್ಲಿ ಇರ್ತದೆ. ಸೊ ಅದನ್ನು ಸಹ ಅನಾಸಿನ್ ಯಾವೆಲ್ಲ ಕಾಲೇಜು ಪರಿಸರದಲ್ಲಿ ಮೆಡಿಕಲ್ ಆಗಿರ್ಬೋದು, ಶಾಪಲ್ಲಿ ಸಹ ಸಿಗ್ತದೆ ಗೂಡಂಗಡಿಗಳಲ್ಲಿ, ಅದನ್ನ ನೀವೊಂದು ಸರ್ಚ್ ಮಾಡಿ ಅದನ್ನ ನಿಲ್ಲಿಸುವಂತೆ ಮಾಡಬೇಕು. ಮತ್ತೆ ಇನ್ನೊಂದು ಕೂಲಿಪ್ಸ್, ಎಲ್ಲ ಕಾಲೇಜಿಗೆ ನೀವು ಹೋಗಿದ್ರೆ ಕಾಲೇಜಿನ ಸ್ಟೆಪ್ಗಳಲ್ಲಿ, ವಿಂಡೋ ಸೈಡ್ ಅಲ್ಲಿ ಎಲ್ಲವೂ ಸಹ ಆ ಒಂದು ಕೂಲಿಪ್ಸ್ ಇರ್ತದೆ. ಅದು ಚಿಕ್ಕ ಒಂದು ತಲೆದಿಂಬಿನಾಗೆ ಪಿಲ್ಲೋ ಟೈಪ್ ತರ ಇದೆ, ಅದನ್ನ ಯೂಸ್ ಮಾಡ್ತಾರೆ. ಸೊ ಅದನ್ನ ಈಗ ರೂಲ್ಸ್ ಇದೆ, according to the government rules, 200 meters ಏನ ಕಾಲೇಜ್ ಪ್ರಿಮಿಸಸ್ ಅಲ್ಲಿ ಯಾವುದೇ ಮಾದಕ ವಸ್ತುಗಳನ್ನ ಮಾರಾಟ ಮಾಡಬಾರ್ದು ಅಂತ ಹೇಳಿ. ಬಟ್ ಮಾರಾಟ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಕಾಲೇಜುಗಳ ಅಂಗಡಿಗಳಲ್ಲಿ ಇದೆ, ಗೂಡಂಗಡಿಯಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಈಗ ಹೇಳಿದಂತಹ ಕೂಲಿಪ್ಸ್ ಆಗಿರ್ಬೋದು, ಆ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಎಲ್ಲವನ್ನ ಮಾಡ್ತಾ ಇದ್ದಾರೆ. ಸೊ ಅದರ ಬಗ್ಗೆ ತಾವುಗಳು ಗಂಭೀರವಾದ ಚಿಂತನೆಯನ್ನ ಮಾಡಬೇಕು.
ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ. ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ 1ನೇ ಮಹಡಿಯಲ್ಲಿ 7,600 ಚದರ ಅಡಿ ಹಾಗೂ 2ನೇ ಮಹಡಿಯಲ್ಲಿ 7,600 ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ, ಬೀರಿ, ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ 8136879450 ಅಥವಾ 9886515705.